ಇನ್ನು ಭಾರತ ಇವತ್ತು ಗೆದ್ದೇ ಗೆಲ್ಲುತ್ತೆ, ಸುಲಭವಾಗಿ ಪಾಕಿಸ್ತಾನವನ್ನ ಮಣಿಸುತ್ತೆ ಅಂತ ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರತ ಪಾಕಿಸ್ತಾನ ಮ್ಯಾಚ್ ಅಂತಂದರೆ ಅದು ತುಂಬ ಕುತೂಹಲದಿಂದ ಇರುತ್ತೆ. ಆದರೆ ಈ ಪಂದ್ಯದಲ್ಲಿ ನೂರಕ್ಕೆ ನೂರರಷ್ಟು ಭಾರತ ಗೆದ್ದೇ ಗೆಲ್ಲುತ್ತೆ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಭಾರತ ತಂಡಕ್ಕೆ ಶುಭವನ್ನು ಕೂಡ ಶಿವರಾಜ್ ತಂಗಡಗಿ ಅವರು ಕೋರಿದ್ದಾರೆ. ದುಬೈನಲ್ಲಿ ಭಾರತ ಪಾಕಿಸ್ತಾನ ಹೈ ವೋಲ್ಟೇಜ್ ಪಂದ್ಯ ನಡೀತಾ ಇದೆ. ಹೀಗಾಗಿ ಅವರು ಶುಭಾಶಯವನ್ನು ಕೋರಿದ್ದಾರೆ. ಈ ಹಿಂದಿನ ಮ್ಯಾಚ್ಗಳಲ್ಲಿ ಭಾರತ ತಂಡ ಹೆಚ್ಚು ಗೆದ್ದಿದೆ, ಇವತ್ತಿನ ಪಂದ್ಯವನ್ನು ಕೂಡ ಗೆದ್ದ ಬೇಗುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ಅವರು ವ್ಯಕ್ತಪಡಿಸಿರುವಂಥದ್ದು.
ಬಹಳ ಪ್ರಮುಖವಾದಂಥ ಹೈ ವೋಲ್ಟೇಜ್ ಟೀಮ್ ಮ್ಯಾಚ್ ಇದೆ. ಅದು ವಿಶೇಷವಾಗಿ ಇಂಡಿಯಾ ಪಾಕಿಸ್ತಾನ ಅಂದ್ರೆ ನಮಗೂ ಎಲ್ಲರಿಗೂ ಬಹಳ ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ ಇರುವಂಥ ಮ್ಯಾಚು. ಇಂಡಿಯಾ ಗೆದ್ದೇ ಗೆಲ್ಲುತ್ತೆ, ಅದು ವಿಶ್ವಾಸ ಇದೆ. ಯಾಕಂದ್ರೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಯಾವ್ಯಾವ ನಡೆದಿದೆ ಅವಾಗ ಇಂಡಿಯಾ ಜಾಸ್ತಿ ಗೆದ್ದಿದ್ದಂಥ ಉದಾಹರಣೆ ಇದೆ. ಇಂಡಿಯಾ ಗೆಲ್ಲುತ್ತೆ, ಇಂಡಿಯಾ ಗೆಲ್ಲಬೇಕು, ಗೆದ್ದು ನಮಗೆ ಗೌರವ ಗೌರವ ಸೂಚನೆ ಅದು. ಪಾಕಿಸ್ತಾನ ಜೊತೆಗೆ ಆಡೋ ಹೊತ್ನ್ಯಾಗ ಯಾವಾಗಲೂ ನಾವು ಗೆಲ್ಲುವಂಥದ್ದನ್ನ ಗೆಲ್ತೈತೆ ಅಂತ ವಿಶ್ವಾಸದಿಂದ ಇದೆ ಸರ್. ಇವತ್ತು ಬಹಳ ಪ್ರಮುಖವಾದಂಥ ಹೈ ವೋಲ್ಟೇಜ್ ಟೀಮ್ ಮ್ಯಾಚ್ ಇದೆ. ಅದು ವಿಶೇಷವಾಗಿ ಇಂಡಿಯಾ ಪಾಕಿಸ್ತಾನ ಅಂದ್ರೆ ನಮಗೂ ಎಲ್ಲರಿಗೂ ಬಹಳ ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ ಇರುವಂಥ ಮ್ಯಾಚು. ಇಂಡಿಯಾ ಗೆದ್ದೇ ಗೆಲ್ಲುತ್ತೆ, ಅದು ವಿಶ್ವಾಸ ಇದೆ. ಯಾಕಂದ್ರೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಯಾವ್ಯಾವ ನಡೆದಿದೆ ಅವಾಗ ಇಂಡಿಯಾ ಜಾಸ್ತಿ ಗೆದ್ದಿದ್ದಂಥ ಉದಾಹರಣೆ ಇದೆ. ಇಂಡಿಯಾ ಗೆಲ್ಲುತ್ತೆ, ಇಂಡಿಯಾ ಗೆಲ್ಲಬೇಕು, ಗೆದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.